ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಸಂಜೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಾನು ಅನಗ ಇವಾಗ ಒಂದು ಬರ್ಡೇ ಪಾರ್ಟಿಗೆ ಹೊರಟಿದ್ದೀವಿ. ನನ್ನ ಫ್ರೆಂಡ್ ಅಮೃತ ಅವರ ಮಗಳ ಬರ್ತಡೇ ಇತ್ತು, ಸ್ಥೈರ್ಯ. ಸೊ ಅನಗನ್ ಫ್ರೆಂಡ್ ಕೂಡ. ಸೊ ಹಾಗಾಗಿ ಅಮೃತ ಅವ್ರು ಕರೆದಿದ್ರು, ಸಂಜೆ ಸಮಯ ಹೋಗಿದ್ವಿ. ಮಕ್ಕಳಿಗೆ ಬರ್ತ್ಡೇ ಪಾರ್ಟಿ ಅಂದರೆ ಅದು ಎಷ್ಟು ಖುಷಿ ಇರುತ್ತೆ ಅಂದರೆ, ಸೊ ಅವರ ಸಂಭ್ರಮ ನೋಡೋದಕ್ಕೆ ಒಂಥರ ಚಂದ. ಅಷ್ಟು ಮಕ್ಕಳೆಲ್ಲ ಸೇರಿದ್ರು, ಅವ್ರ ಫ್ರೆಂಡ್ಸು ಎಲ್ಲ ಮಕ್ಕಳು ಎಲ್ಲ ಬಂದಿದ್ದರು. ಸೊ ಇವ ಇನ್ನೇನು ಕೇಕ್ ಕಟ್ ಮಾಡಬೇಕು. ಅನಗಂಗು ಸ್ಥೈರ್ಯ ಮತ್ತು ಅನಗ ಅವರಿಬ್ಬರು ಕೂಡ ಫ್ರೆಂಡ್ಸು. ಸೊ ಅವಾಗವಾಗ ಮೀಟ್ ಆಗ್ತಾ ಇರ್ತೀವಿ. ಹಾಗೆ ಇವಾಗ ಕೇಕ್ ಕಟ್ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡಿದ್ದಾರೆ. ಹಾಗೆ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ದಾರೆ ಮಕ್ಕಳು. ಹಲೋ ಸ್ನೇಹಿತರೆ, welcome back to Kushi Vlogs. ಬೆಳಗ್ಗೆ ಸಮಯ ಇವಾಗ 9 ಗಂಟೆ. ನಾವು ಹೊರಗಡೆ ಹೊರಟಿದ್ದೀವಿ, ಇಸ್ಕಾನ್ ಟೆಂಪಲ್ ಅನಗಂಗೆ ತೋರಿಸ್ಕೊಂಬರೋಣ ಅಂತ. ನಾವು ಹೋಗ್ದೇನೆ ತುಂಬ ವರ್ಷ ಆಗಿತ್ತು. ಸೊ ಹಾಗಾಗಿ ಮೊದಲನೇ ಸಲ ಅನಗನ್ನ ಎಲ್ಲಿ ಇಸ್ಕಾನ್ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ.
ISKCON temple, Krishna temple.
S, Krishna temple. So ಹೊರಟಿದ್ದೀವಿ ಇವಾಗ. ಇಲ್ಲಿಂದ ಮೆಟ್ರೋದಲ್ಲಿ ಹೋಗಬೇಕು. ಸೊ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಸೊ ಸುಮಾರು ದಿನದ ಮೇಲೆ ಸಿಟಿ ಕಡೆ ಸುಮ್ಮನೆ ಒಂದಿನ ತಿರುಗಾಡ್ಕೊಂಬರೋಣ ಅಂತ ಹೋಗ್ತಾ ಇರೋದು. ಇವತ್ತಿನ ವ್ಲಾಗನ್ನು ನಾನು ಶುರು ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಮನೆಯಿಂದ ಬೈಕಲ್ಲಿ ಹೋಗಿ ಮೆಟ್ರೋ ಸ್ಟೇಷನಲ್ಲಿ ಗಾಡಿ ಪಾರ್ಕ್ ಮಾಡಿ ನಂತರ ಹೋಗಬೇಕು. ಸೊ ಇದೊಂದು ತುಂಬ ಒಳ್ಳೆ ಆಪ್ಷನ್ ನಮಗೆ, ಆರಾಮಾಗಿ ಮೆಟ್ರೋದಲ್ಲಿ ಹೋಗ್ಬೋದು. ಕಾರ್ ತೆಗಿಯೋದಕ್ಕಿಂತ ಮೆಟ್ರೋದಲ್ಲಿ ಹೋಗೋದೇ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾವು ಇದೇ ಥರ ಪ್ಲ್ಯಾನ್ ಮಾಡ್ತೀವಿ, ಆರಾಮಾಗಿ ಯಾವುದೇ ಟ್ರಾಫಿಕ್ ಇಲ್ಲದೆ ಹೋಗ್ಬೋದು.
ಮಾಡಿ ಇವಾಗ ಮೆಟ್ರೋ ಹತ್ತಬೇಕು.
ನಾವು ಹೋಗಿದ್ದು ಸಂಡೇ ಓರಿಯನ್ ಮಾಲ್ ಹತ್ರ ಇರುವಂಥ ಇಸ್ಕಾನ್ ಟೆಂಪಲ್ಗೆ. ಯಾಕಂದರೆ ಬೆಂಗಳೂರಲ್ಲಿ ಇವಾಗ ವೈಟ್ ಫೀಲ್ಡಲ್ಲೂ ಕೂಡ ಒಂದು ಇಸ್ಕಾನ್ ಟೆಂಪಲ್ ಆಗಿದೆಯಂತೆ, ಬೇರೆ ಬೇರೆ ಕಡೆ ಇದೆ ಅಲ್ವಾ. ನಾನು ಬೇರೆ ಎಲ್ಲೂ ಹೋಗಿಲ್ಲ, ಓರಿಯನ್ ಮಾಲ್ ಹತ್ರ ಇದೆಯಲ್ಲ ಆ ಒಂದು ಇಸ್ಕಾನ್ ಟೆಂಪಲ್ಗೊಂದೇ ನಾನು ಹೋಗಿದ್ದು. ಸೊ ಅಲ್ಲೇ ಹೋಗೋಣ, ನನಗಂಗೆ ತೋರಿಸ್ಕೊಂಬರೋಣ ಅಂತ ಹೊರಟಿರೋದು. ಮತ್ತು ಬೇರೆ ಬೇರೆ ಕೆಲಸ ಕೂಡ ಇತ್ತು, ನೋಡೋಣ ಎಷ್ಟು ಕವರ್ ಆಗುತ್ತೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
ಪ್ರಾಮಿಸ್, ಅನಗ ಪ್ರಾಮಿಸ್ ಮಾಡಿದಾಳೆ ಎಲ್ಲೂ ಹಠ ಮಾಡೋದಿಲ್ಲ ಅಂತ. ಮೆಟ್ರೋದಲ್ಲಿ ಸುಮಾರು ಹೊತ್ತು ಕುತ್ಕೋಬೇಕಲ್ಲ, ಅವಾಗ ಬೋರ್ ಆಗತ್ತೆ. ಆದ್ರೂ ಸುಮ್ಮನೆ ಇರ್ತೀನಿ ಅಂತ ಹೇಳಿದಾಳೆ ಅನಗ.
ಮೆಟ್ರೋದಲ್ಲಿ ತುಂಬ ಹೊತ್ತು ಹೋಗ್ಬೇಕಿದ್ರೆ ಮಕ್ಕಳು ಸಹಜವಾಗಿಯೇ ಸ್ವಲ್ಪ ಹಠ ಮಾಡ್ತಾರೆ. ಬಟ್ ಈ ಸಲ ಅನಗ ಅಮ್ಮಂಗೆ ಪ್ರಾಮಿಸ್ ಮಾಡಿದ್ದೀನಿ ಅಂಥೇಳಿ ನೆನ್ಪಿಟ್ಕೊಂಡು ಅವಳು ಹಠ ಏನೂ ಮಾಡಲಿಲ್ಲ ಪಾಪ. ಅಂತೂ ಇಸ್ಕಾನ್ ಟೆಂಪಲ್ಗೆ ಬಂದ್ವಿ. ಪಾದರಕ್ಷೆಗಳನ್ನೆಲ್ಲ ಇಟ್ಟು ಇವಾಗ ಹೋಗ್ತಾ ಇದ್ದೀವಿ. ಕಾಲು ಕೂಡ ತೊಳೆಯೋದಕ್ಕೆ ಅಲ್ಲೇ ವ್ಯವಸ್ಥೆ, ಕಾಲಿಗೆ ನೀರು ತಾಗತ್ತೆ, ತೊಳ್ಕೊಳ್ಳಿಲ್ಲ ಅಂದ್ರೂ ಕೂಡ ಅಷ್ಟು ವ್ಯವಸ್ಥೆ ಇರುತ್ತೆ ಅಲ್ಲಿ. ಸೊ ಹಾಗೇನೆ ಇವಾಗ ದೇವಸ್ಥಾನದೊಳಗಡೆ ಶ್ರೀ ರಾಧಾಕೃಷ್ಣ ಮಂದಿರ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಜನ, ಸಂಡೇ ಆಗಿರೋದ್ರಿಂದ ಸಾಕಷ್ಟು ಜನ ಬರ್ತಾಯಿದ್ರು, ರಶ್ ಇತ್ತು ಹೇಳಬೇಕು ಅಂದರೆ. ಸೊ ಹಾಗೆ ಒಳಗಡೆ ಹೋಗ್ತಿದ್ದಂಗೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತೇಳಿ ಅಲ್ಲಿ ಮೈಕೋದಲ್ಲಿ ಹೇಳೋದು, ಭಜನೆ ಮಾಡೋದು ಎಲ್ಲ ಕೇಳಿಸೋದಕ್ಕೆ ಶುರು ಆಗುತ್ತೆ. ಆವಾಗಲೇ ಒಂದು ಏನೋ ಒಂದು ವೈಬ್ಸ್ ನಮ್ಗೆ ಫೀಲ್ ಆಗುತ್ತೆ. ಸೊ ಖುಷಿ ಆಗ್ತಾಯಿತ್ತು. ಇಲ್ಲೇ ಒಂದಷ್ಟು ವೀಡಿಯೋ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಒಳಗಡೆ ದೇವಸ್ಥಾನದ ಒಳಗಡೆ ಎಲ್ಲೂ ಕೂಡ ಅಲೋವಿಲ್ಲ ಫೋಟೋ ತೆಗೆಯೋದಕ್ಕೆ. ಸೊ ನಾವು ಇಲ್ಲೇ ಫೋಟೋ ತೆಗೆಸ್ಕೊಂಡ್ವಿ. ಅನಾಗ ನಾವು ಅಲ್ಲಿ ನೋಡಿ, ಅಲ್ಲಿ ಒಂದೊಂದು ಸ್ಟೆಪ್ಗೆ ನಿಂತ್ಕೊಂಡು ಅಂದರೆ ಹರೇ ಕೃಷ್ಣ ಹರೇ ಕೃಷ್ಣ ಹೇಳ್ಕೊಂಡು ಒಳಗಡೆ ಹೋಗೋ ಥರ ಇತ್ತು. ನಾವು ಹಂಗೆ ಹೋಗಲಿಲ್ಲ, ಡೈರೆಕ್ಟಾಗಿ ದೇವಸ್ಥಾನದ ಒಳಗಡೆ ಹೋಗಿ ಬಂದ್ವಿ. ಆ ಥರನೂ ಕೂಡ ವ್ಯವಸ್ಥೆ ಇದೆ ಇಲ್ಲಿ. ಸೊ ಹಾಗೆ ದೇವರ ಒಂದು ಆಶೀರ್ವಾದ ಪಡ್ಕೊಂಡು ಭಜನೆ ಎಲ್ಲ ಸ್ವಲ್ಪ ಹೊತ್ತು ಕೇಳಿ ನಂತರ ಇಲ್ಲಿ ಪ್ರಸಾದ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದ ಬಿಸಿ ಬಿಸಿಯಾಗಿರುತ್ತೆ. ಪೊಂಗಲ್ಲು, ಅದನ್ನು ಅಂದರೆ ಖಾರ ಪೊಂಗಲ್ ಥರ ಇತ್ತು. ಸೊ ಅದರ ಸ್ವಾದನೇ ಬೇರೆ. ದೇವ್ರ ಪ್ರಸಾದ ತಗೊಂಡು ಆಟೋ ಮಾಡಿಕೊಂಡು ಇವಾಗ ರಾಮೇಶ್ವರಂ ಕೆಫೆ ಕಡೆ ಹೋಗ್ತಾ ಇದ್ದೀವಿ. ರಾಮೇಶ್ವರಂ ಕೆಫೆ ಸಾಕಷ್ಟು ಜನರಿಗೆ ಗೊತ್ತೇ ಇರುತ್ತೆ, ತುಂಬ ಫೇಮಸ್ ಆಗಿದೆ ಇತ್ತೀಚೆಗೆ. ಬೆಂಗಳೂರಲ್ಲಿ ವೈಟ್ ಫೀಲ್ಡಲ್ಲೂ ಕೂಡ ಇದೆ. ನಾವಿನ್ನೂ ಅಲ್ಲಿ ಹೋಗಿಲ್ಲ. ನಾನು ಸುಮಾರು ದಿನದಿಂದ ಹೇಳ್ತಾ ಇದ್ದೆ ನನಗೆ ರಾಮೇಶ್ವರಂ ಕೆಫೆಗೆ ಒಂದ್ಸಲ ಹೋಗಬೇಕು, ಅಲ್ಲಿ ಫೇಮಸ್ ಪೋಡಿ ಇಡ್ಲಿ ಎಲ್ಲ ತಿಂದು ನೋಡಬೇಕು ಅಂತ ಹೇಳ್ತಾ ಇದ್ದೆ. ಸರಿ, ಇಲ್ಲೇ ಓರಿಯನ್ ಮಾಲ್ ಪಕ್ಕದಲ್ಲೇ ಇದೆ, ಅಲ್ಲೇ ಹೋಗೋಣ ಅಂತ ಹೇಳಿದ್ರು. ಮಧ್ಯಾಹ್ನ ಊಟ ಮತ್ತೇನು ಮಾಡಲಿಲ್ಲ, ಇಲ್ಲಿ ಏನು ಸ್ಪೆಷಲ್ಲು ಅದನ್ನೇ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. The Rameswaram cafe ನೋಡ್ತಾ ಇರ್ಬೋದು. ಸೊ ಸಖತ್ ಖುಷಿ ಆಯಿತು, ಸಿಕ್ಕಾಪಟ್ಟೆ ರಶ್ ಇತ್ತು ಇಲ್ಲಿ.
ಫೈನಲಿ ನಾವು ರಾಮೇಶ್ವರಂ ಕೆಫೆಗೆ ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇರುತ್ತೆ ಇಲ್ಲಿ.
ರಾಮೇಶ್ವರಂ ಕೆಫೆಗೆ ನಾವು ಫಸ್ಟ್ ಟೈಮ್ ಬಂದಿದ್ದು. ಬೆಳಗ್ಗೆ ತಿಂಡಿಗೆಲ್ಲ ತುಂಬಾ ಫೇಮಸ್ ಅಂತ ಹೇಳ್ಬೋದು ಇಲ್ಲಿ. ಈ ಥರ ಇಡ್ಲಿ, ದೋಸೆ ಎಲ್ಲನೂ ಈ ಥರ ಚಟ್ನಿ ಪುಡಿ ಹಾಕಿ ಕೊಡುವಂಥ ಇಡ್ಲಿ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಇಲ್ಲಿ. ಸೊ ಸಖತ್ತಾಗಿತ್ತು, ನಾವು ಕೂಡ ಎಲ್ಲ ಟೇಸ್ಟ್ ಮಾಡಿದ್ವಿ. ದೋಸೆ ಕೂಡ ಅದು ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿತ್ತು, ಆ ಸಾಂಬಾರು ಟೇಸ್ಟ್ ಆಹಾ ಅಂತ ಅನಿಸ್ತಾ ಇತ್ತು. ಚಟ್ನಿ ಕೂಡ ಅಷ್ಟೇ ರುಚಿಯಾಗಿತ್ತು. ಮಸಾಲೆ ವಡೆ ಇದು ಕೂಡ ಅಷ್ಟೇ ಚೆನ್ನಾಗಿತ್ತು. ಸೊ ಎಲ್ಲ ಟೇಸ್ಟ್ ಮಾಡಿ ಸಖತ್ತಾಗಿ ತಿಂದ್ವಿ.
ಮಸಾಲೆ ದೋಸೆ, ಪೋಡಿ ಇಡ್ಲಿ, ಮಸಾಲೆ ವಡಾನ, ಮಸಾಲೆ ವಡ ಎಲ್ಲ,
ಈ ಮಸಾಲ ಪೊಡಿ, ಈ ಪೊಡಿ ಮಸಾಲ.
ಈ ಪುಡಿ ಮಸಾಲ ಓ ಎಲ್ಲ ಟೇಸ್ಟ್ ಮಾಡಿದೆ. ಇದು ಚೆನ್ನಾಗಿದೆ. ಫುಲ್ ರಶ್ ಇರುತ್ತೆ ವೀಕೆಂಡ್ ಅಲ್ಲಿ ಬಂದಿರೋದ್ರಿಂದ. ಅಲ್ಲೆಲ್ಲ ಕುತ್ಕೊಂಡು ತಿಂತಾರೆ.
ಆ ನಂತರ ನಾವು ಒಂದ್ಸಲ ಓರಿಯನ್ ಮಾಲ್ಗೆ ಹೋಗಿ ಸುಮ್ಮನೆ ಹೋಗಿ ಬಂದಿದ್ದಷ್ಟೇ, ಏನು ಶಾಪಿಂಗ್ ಏನಿಲ್ಲ. ಸೊ ಹಾಗೆ ಸಂಜೆ ಆಗ್ತಿದ್ದಂಗೆ ಮನೆ ಕಡೆ ಹೊರಡ್ತೀವಿ, ಮತ್ತು ಮೆಟ್ರೋ ಪ್ರಯಾಣ ಶುರು ಆಗುತ್ತೆ. ಸೊ ಮೆಟ್ರೋ ಆಗಿರೋದ್ರಿಂದ ನಮಗಂತೂ ತುಂಬಾ ಅನುಕೂಲ ಆಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.